Pratidina Devara Vaakya.
ಮತ್ತಾಯನು ಬರೆದಂಥ ಸುವಾರ್ತೆ 11ನೇ ಅಧ್ಯಾಯ 28ನೆಯ ವಾಕ್ಯ. ಎಲ್ಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಕಷ್ಟಪಡುವಂಥ ಜನರನ್ನ ತನ್ನ ಬಳಿಗೆ ಆಹ್ವಾನಿಸುತ್ತಿರುವಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲೋಕದಲ್ಲಿ ದೇವರೆಂಬುದಾಗಿ ಕರೆಸಿಕೊಳ್ಳುವಂಥ ಮನುಷ್ಯನ ಕಲ್ಪನೆಯಿಂದ ಉಂಟಾದ ಅನೇಕ ದೇವರುಗಳಿವೆ. ಅವುಗಳು ಕರೆಯುವಂಥದ್ದು ಎಲೆ ಐಶ್ವರ್ಯವುಳ್ಳಂಥವರೇ, ಸಂಪತ್ತುಳ್ಳವರೇ, ಹಣ ಇರುವಂಥವರೇ, ಆಸ್ತಿಯುಳ್ಳಂಥವರೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ಏನಾದರೂ ಮಾಡುತ್ತೇನೆ, ಪರಿಹಾರ ಮಾಡುತ್ತೇನೆ, ನಿಮ್ಮ ಜೀವಿತವನ್ನು ಹೇಗಾದರೂ ನಾನು ಆಶೀರ್ವದಿಸಿ ಬಿಡುತ್ತೇನೆ ಎಂಬುದಾಗಿ. ಆದರೆ ಕಷ್ಟಪಡುವಂಥವರನ್ನ, ನಿಜವಾಗಿ ಹೊರೆ ಹೊತ್ತವರನ್ನ, ಏನು ಇಲ್ಲದೆ ಇರುವಂಥ ದಿಕ್ಕಿಲ್ಲದವರನ್ನ ಯಾರೂ ಕೂಡ ಕರೆಯುವುದಿಲ್ಲ. ಆ ರೀತಿಯಾಗಿ ಕಷ್ಟಪಟ್ಟು ಹೊರೆ ಹೊತ್ತು ದಿಕ್ಕಿಲ್ಲದವರಾಗಿ, ಅನಾಥರಾಗಿ, ಎಲ್ಲರಿಂದ ಕೈಬಿಡಲ್ಪಟ್ಟಂಥ ಅವಸ್ಥೆಯಲ್ಲಿರುವಂಥವರನ್ನು ಕೂಡ ಕರೆಯುವಂಥ ಏಕೈಕ ದೇವರು ಯೇಸುಕ್ರಿಸ್ತನು ಮಾತ್ರವೇ. ಆತನು ಕರೆದು, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ, ನಾನು ನಿಮ್ಮ ಜೀವಿತವನ್ನು ಹೊಸದಾಗಿ ಮಾರ್ಪಡಿಸುತ್ತೇನೆ, ನಿಮ್ಮ ಜೀವಿತವನ್ನು ಉದ್ಧರಿಸುವಂಥ ಕಾರ್ಯಗಳನ್ನು, ರೂಪಾಂತರಪಡಿಸುವಂಥ ಕಾರ್ಯಗಳನ್ನು, ನಿಮಗೆ ಹೊಸ ಆರಂಭವನ್ನು ಕೊಡುವಂಥ ವಿಷಯಗಳನ್ನು ನೆರವೇರಿಸುತ್ತೇನೆ ಎಂಬುದಾಗಿ ಕರೆಯುವಂಥ ದೇವರು ಯೇಸುಕ್ರಿಸ್ತನು ಮಾತ್ರವೇ. ಕಾರಣ, ನಿಜವಾಗಿ ಅವರ ಪಾಪಗಳನ್ನು ಕ್ಷಮಿಸುವುದಕ್ಕೂ, ಅವರ ಶಾಪಗಳನ್ನು ನೀಗಿಸುವುದಕ್ಕೂ, ಅವರ ಎಲ್ಲ ಕಷ್ಟಗಳನ್ನು, ಹೊರೆಗಳನ್ನು, ಭಾರಗಳನ್ನು ತೆಗೆದುಹಾಕಿ ಜೀವಿತದಲ್ಲಿ ಸಮಾಧಾನ, ಸಂತೋಷ, ಆಶೀರ್ವಾದ, ನೆಮ್ಮದಿಯನ್ನು ಕೊಡುವುದಕ್ಕೂ ಶಕ್ತನಾದವನು ಯೇಸುಕ್ರಿಸ್ತನು ಮಾತ್ರವೇ. ಆತನು ಅದಕ್ಕೋಸ್ಕರವೇ ಶಿಲುಬೆಯಲ್ಲಿ ಬಲಿಯಾದನು. ನಾವು ಬಲಿಯಾಗಬೇಕಾಗಿದ್ದಂಥ, ನಾವು ಸಾಯಬೇಕಾಗಿದ್ದಂಥ ಸ್ಥಾನದಲ್ಲಿ ಆತನು ಸತ್ತು ನಮಗೋಸ್ಕರ ಬಲಿಯಾಗಿ ಮೂರನೆಯ ದಿವಸದಲ್ಲಿ ಜೀವಿತನಾಗಿ ಎದ್ದದ್ದರ ನಿಮಿತ್ತವಾಗಿ ಈಗ ಆತನು ನಮ್ಮನ್ನು ಎಲ್ಲ ವಿಷಯಗಳಿಂದಲೂ ಬಿಡಿಸಿ, ಎಲ್ಲ ಕಷ್ಟಗಳಿಂದಲೂ, ಸೈತಾನನ ಹೋರಾಟಗಳಿಂದಲೂ, ಬಾಧೆಗಳಿಂದಲೂ ಬಿಡಿಸಿ, ನಮ್ಮ ಜೀವಿತವನ್ನು ಸ್ವತಂತ್ರವಾಗಿ ನಿಲ್ಲಿಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರಾಗಿದ್ದಾನೆ. ಆತನ ಸ್ವರಕ್ಕೆ ನಾವು ಕಿವಿಗೊಟ್ಟು ಆತನ ಬಳಿಗೆ ನಾವು ಬರುವುದಾದರೆ, ಆತನನ್ನು ಆಶ್ರಯಿಸಿಕೊಳ್ಳುವುದಾದರೆ, ಆತನಿಂದ ಕಲಿತುಕೊಳ್ಳುವುದಾದರೆ, ಅಂದರೆ ಆತನು ಹೇಳುವುದನ್ನು ಕೇಳಿ ಅದನ್ನು ಅನುಸರಿಸಿ ನಡೆಯುವುದಾದರೆ ನಿಶ್ಚಯವಾಗಿ ಜೀವಿತದ ಅವಸ್ಥೆಗಳು ಬದಲಾಗುವುದನ್ನು ಪ್ರತಿಯೊಬ್ಬೊಬ್ಬರೂ ಕೂಡ ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮನ್ನು ತಿರಸ್ಕರಿಸಿ ದೂರ ತಳ್ಳುವಂಥವರ ಬಳಿಗೆ ಹೋಗುವುದಲ್ಲ, ನಿಮ್ಮನ್ನು ಆಹ್ವಾನಿಸಿ ನಿಮ್ಮ ಜೀವಿತವನ್ನು ಹತ್ತಿರದಲ್ಲಿಟ್ಟುಕೊಂಡು ಆಶೀರ್ವದಿಸುವುದಕ್ಕೆ ಶಕ್ತನಾಗಿರುವಂಥ ಯೇಸುಕ್ರಿಸ್ತನ ಬಳಿಗೆ ಬನ್ನಿರಿ. ನಿಮ್ಮ ಜೀವಿತವು ನಿಶ್ಚಯವಾಗಿ ಮೇಲುಗಳನ್ನು, ಆಶೀರ್ವಾದಗಳನ್ನು, ಬದಲಾವಣೆಗಳನ್ನು ಕಂಡೇ ಕಾಣುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸದಲ್ಲಿ ಯಾರ್ಯಾರು ಹೊರೆ ಹೊತ್ತವರಾಗಿ, ಕಷ್ಟಪಡುವವರಾಗಿ, ಸಮಸ್ಯೆಗಳಲ್ಲಿ, ನಿಂದೆ ಅವಮಾನಗಳಲ್ಲಿ, ಇಕ್ಕಟ್ಟುಗಳಲ್ಲಿ ಬಳಲುತ್ತಾ ನಮಗೆ ಸಹಾಯ ಮಾಡುವುದಕ್ಕೆ ಯಾರಿದ್ದಾರೆ, ನಮಗೆ ಬನ್ನಿ ಎಂಬುದಾಗಿ ಆಹ್ವಾನಿಸುವುದಕ್ಕೆ ಯಾರಿದ್ದಾರೆ ಎಂಬುದಾಗಿ ಹುಡುಕುತ್ತಾ ಇರುವಾಗ ನಿನ್ನ ಸ್ವರಗಳಪ್ಪ ಅವರ ಕಿವಿಗಳಿಗೆ ಬಿದ್ದಿವೆ. ನೀನು ಕರೆಯುತ್ತಾ ಇರುವಂತಹ ದೇವರು, ನನ್ನ ಬಳಿಗೆ ಬನ್ನಿರಿ ಎಂದು ಆಹ್ವಾನಿಸುತ್ತಿರುವಂತಹ ದೇವರು, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ, ನಾನು ನಿಮ್ಮ ಜೀವಿತವನ್ನು ಬದಲಾಯಿಸುತ್ತೇನೆ, ಘನಪಡಿಸುತ್ತೇನೆ, ಆಶೀರ್ವದಿಸುತ್ತೇನೆ ಎಂಬುದಾಗಿ ಮಾತು ಕೊಡುತ್ತಿರುವಂತಹ ದೇವರು, ಅದನ್ನು ಅರಿತು ನಿನ್ನ ಬಳಿಗೆ ಬರುತ್ತಿರುವಂಥ ಒಬ್ಬೊಬ್ಬರನ್ನ ನೀನು ಸ್ಪರ್ಶಿಸು ಕರ್ತನೆ. ಈ ದಿವಸವೇ ಅವರ ಜೀವಿತದ ಅವಸ್ಥೆಗಳು ಬದಲಾಗಲಿ, ಎಲ್ಲ ಪಾಪದ ಹೋರಾಟಗಳು, ಸೈತಾನ್ನ ಬಂಧನಗಳು ಮುರಿದು ಬೀಳಲಿ. ಈ ಕ್ಷಣದಲ್ಲೇ ಯೇಸುವಿನ ನಾಮದಲ್ಲಿ ಪರಿಪೂರ್ಣವಾದ ಸೌಖ್ಯ, ಯೇಸುವಿನ ನಾಮದಲ್ಲಿ ಪರಿಪೂರ್ಣವಾದ ಆರೋಗ್ಯ, ಪರಿಪೂರ್ಣವಾದಂಥ ಸ್ವಸ್ಥತೆ, ಪರಿಪೂರ್ಣವಾದಂಥ ಆಶೀರ್ವಾದಗಳು, ಮೇಲುಗಳು ಉಂಟಾಗಲಿ, ತಡೆಗಳು ನೀಗಿ ಕಾರ್ಯಗಳು ಸಫಲವಾಗಲಿ. ಅಪ್ಪ ಸ್ತೋತ್ರ ರಾಜ, ನಿನ್ನ ರಕ್ಷಣೆಯಲ್ಲಿ ಕರ್ತನೆ ನೆಲೆಗೊಂಡಿದ್ದು ನಿನ್ನೆ ಅಪ್ಪ ಕೊನೆಯವರೆಗೂ ಆರಾಧಿಸಿ ಘನಪಡಿಸಿ ಪರಲೋಕ ರಾಜ್ಯವನ್ನು ಸೇರುವಂತೆ ಪ್ರತಿಯೊಬ್ಬೊಬ್ಬರನ್ನ ವಿಶೇಷವಾಗಿ ನೀನು ಆಶೀರ್ವದಿಸು. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.